ಹಾಯ್ ಸಮು. ಇಲ್ಲಿ ನೋಡ್ರಿ ನಮ್ಮ ಸಮು ಹೆಂಗೆ ರೆಡಿ ಆಗ್ಯಾನ ಇವತ್ತ ಹಬ್ಬದ ದಿನ ಹೊಸ ಹೊಸ ಬಟ್ಟೆ ಹಾಕ್ಕೊಂಡು. ಕಿಗ ನೋಡ್ಗ ಕೈ ತೆಗಿಯೋದು ಕೈ ತೆಗಿ. ಹಾಯ್ ಮಾಡಿ ಚಂದ. ಹಾಂ, ಸಾಲಿಗೆ ಹೋತೇನೆ ಇವತ್ತು? ಇಲ್ಲ, ಸಾಲಿ ಸುಟ್ಟಿದ ಇವತ್ತ? ಯಾಕ ಸಾಲಿ ಯಾಕೆ ಸುಟ್ಟಿದಪ್ಪ? ಹ್ಞೂ ಸಮು ಮಾತಾಡಲ್ಲ. ನಮ್ಮ ಸಮು ಶೆಟ್ಕೊಂಡನ್ರಿ ಒಂದು ಸ್ವಲ್ಪ. ಯಾಕೋ ಯಾಕೆ ಶೆಟ್ಕೊಂಡಿದ್ದಪ್ಪು ಸಮು? ಕಿಲ್ಲ ನೋಡಿ ಮೋತಿ ಬೇಕತ್ತು. ಕಿಗ ನೋಡ್ಗ ಕಿಲ್ಲ ನೋಡ್ಗ. ಈಗ ಓಯ್ ಸಮು, ಯಾಕೋ ಕಂಗ್ ಶೆಟ್ಕೊಂಡು ನಿಂತಾನ್ರಿ ಅವ. ಮಾಮ ಬೈದಾನ ಅಂತೇಳಿ. ಹಾಂ, ಬೈದಾನ ಏನಂತ ಮಾಮ? ಏನು ಬೈದಾನ? ಹೌದು ಸಮು, ನೀನೇ ಕರಿಮರಿ ಇದಂತೇವ ಹೌದ್ಲಾ? ಮಾಮನೇ ಕರಿಮರಿ ನಾನು ನೀ ಅಲ್ಲ. ನಿಮ್ಮ ಮನಾರ್ ಬೆಳ್ಳಗಿದ್ದೆಪ್ಪು. ಹ್ಞೂ ಸುಮ್ಮ ಅಂತಾನವ ಹಂಗೆ. ಹೌದಲ್ಲ? ನಿಮ್ಮ ಮನಾರ್ ಬೆಳ್ಳಗಿದ್ಲ ನೋಡಿ, ಎಷ್ಟು ಬೆಳ್ಳಗಿದ್ದಿ ನೋಡು, ಎಷ್ಟು ಚಂದ ನನ್ನ ಬಂಗಾರ.
ಇಲ್ಲಿ ನೋಡ್ರಿ ನಮ್ಮವರ ಕಡಬ ಮಾಡ್ಯಾರ್ರಿ, ಹೂರಣ ಗಡಬ, ಮುರ್ಗಿ ತಿರುಗಿ ಕಡಬ. ಇಲ್ಲಿ ಚಕ್ ಮಾಡ್ಯಾರ್ರಿ ಎರಡು, ಮತ್ತು ಇಲ್ಲೊಂದು ಚಕ್ ಮಾಡಿ ಇಟ್ಟಾರ ನೋಡ್ರಿ. ಚಕ್ಗಳ್ರಿ ಇವ, ಇವಕ್ಕ ಚಕ್ ಅಂತಾರ. ನಾಗರ ಪಂಚಮಿ ಹಬ್ಬಕ್ಕೆ ವಿಶೇಷ ರೀ ಇವು ಚಕ್ ಅಂತಂದ್ರ. ಅಲ್ಲಿ ನೋಡ್ರಿ ಹಿಟ್ಟು ತಗೊಂಡ ಆ ರೀತಿ ಮೂರು ಬೆಳ್ಳು ಒತ್ತಿ ಇದ್ರ ಚಕ್ಕ ರೆಡಿ ರೀ. ಈಗ ನಾಗರ ರೆಡಿ ಮಾಡ್ಬೇಕಲ್ಲ, ಈಗ ನಾಗರ ಮಾಡ್ತಾರ್ರಿ ನೋಡ್ರಿ. ಇವು ಹಿಟ್ಟಿಂದ ಇಷ್ಟಿಷ್ಟು ಉಳ್ಳಿಗಳು ಕಡ್ಕೊಲತ್ತಾರ. ಕಡ್ಕೊಂಡ ಹಿಟ್ಟು ಹೊಸಿತಾರ್ರಿ ಹಿಂಗ. ಸಮೃದ್ಧಿ ಬಂಗಾರಿ ನೋಡ್ರಿ ನೋಡ್ರಿ ಹಂಗ ಹೊಸಿಬೇಕ್ರಿ ಇದು ಹೊಸ್ತು.
ಹಾಯ್ ಆಕಿ
ಈ ಕಡೆ ಬಾಮು. ಈಗ ನೋಡ್ರಿ ತಿರುತ್ತಾರ್ರಿ. ಈ ಕಡೆ ಬರಮ್ಮ, ಇಲ್ಲಿ ಬಾ, ಇಲ್ಲಿ ಬಾ, ನಂಬಲ್ಲಿ ಬಾ. ಹ್ಞೂ ಅವು ಮಾಡ್ಲತ್ತಾಳ ನಾ ಅಜ್ಜಿ. ಬಾ ಈ ಕಡೆ, ಈ ಕಡೆ ಬಾ ಅಮ್ಮು. ನೋಡ್ರಿ ಹಂಗ ತಿರುಗ್ಬೇಕ್ರಿ ನೋಡ್ರಿ ಹಂಗ. ಹಾಂ, ಪಾಕಿಟ್ ಅವ ನೋಡು, ಅಚ್ಚಕ್ ನಡಿ ಖುಲೆವ ನೋಡು.
ಈಗ ಯಾಕಂದ್ರೆ ಬಿಡ ಯೋ.
ಈ ಕಡೆ ಬಾ ಅಮ್ಮು, ಈ ಕಡೆ ಬಾ, ಈ ಕಡೆ ಬಾ. ಏ ಆಯ್ ನೋಡ್ರಿ, ಒಂದ ನಾಗರಡಿ ರೆಡಿ ಆಯ್ತ್ರಿ. ಚಕ್ಕ ನಾಗರಡಿನೇ ಮೇನ್ ವಿಶೇಷ ರೀ ಈ ನಾಗರ ಪಂಚಮಿ ಹಬ್ಬಕ್ಕೆ ನಮ್ಮ ಕಡೆಗೆ ಅಂತಾರ. ಅಂದ್ರೆ ಇದೇ ಹಿಟ್ಟ ರೀ, ಗೋಧಿ ಹಿಟ್ಟ ಸ್ವಲ್ಪ ಗಟ್ಟಿಯಾಗಿ ನಾದ್ಯಾಡ್ರಿ. ಅದ್ರೊಳಗೆ ಕಡುಬು ಮಾಡ್ಯಾರ, ಅದ್ರೊಳಗೆ ಚೆಕ್ ಮಾಡ್ಯಾರ ಅದೇ ಹಿಟ್ಟಿನಾಗ. ಈಗ ಅದೇ ಹಿಟ್ಟಿನಾಗನ ನೋಡ್ರಿ ನಾಗರ ರೆಡಿ ಮಾಡ್ಲತ್ತಾರ ರೀ. ಹಿಟ್ಟು ತಗೊಂಡ ಈ ರೀತಿ ಹೊಸಿಬೇಕ್ರಿ. ಇದಕ್ಕೆ ಹೊಸಿಯೋದಂತೇನೋ ಹಿಟ್ಟು ಹೊಸ್ದ ಈ ರೀತಿ ಸುಳ್ಳಿ ಸುತ್ತಬೇಕ್ರಿ. ಅಂದ್ರೆ ಈಗ ನಾಗರ ಎಡಿ ಯಾವ ರೀತಿ ಸುಳ್ಳಿ ಸುತ್ತಲ್ರಿ ಸೇಮ ಅದೇ ರೀತಿ ಹಿಂಗೆ ಸುಳ್ಳಿ ಸುತ್ತಿ ಈ ರೀತಿ ಒಂದು ಸ್ವಲ್ಪ ಹೆಡಿ ಥರ ಮಾಡ್ಬೇಕ್ರಿ, ನಾಗರ ಹೆಡಿ ಥರ. ನೋಡ್ರಿ ಅಲ್ಲೊಂದ ನಾಗರಡಿ ರೆಡಿ ಐತ್ರಿ. ಇವ ಪೂಜೆಕ ಇವೇ ಮೇನ್ ರೀ ನಾಗರಡಿಗಳೇ ಈ ಪಂಚಮಿ ಹಬ್ಬಕ್ಕೆ. ಇದು ಹೋಗ್ಯದ ಅಂತೀನಿ ಸಣ್ಣ ನಾಯಿ.
ಇವ ಅಲ್ಲಿ ಹುತ್ತಿಗೆ ಎರಡು ಬೇಕತ್ತವ್ರಿ, ಇಲ್ಲಿ ಎರಡು ಬೇಕತ್ತವ್ರಿ, ನಾಲ್ಕು ಬೇಕು ಇವಿ. ಐದು ಮಾಡ್ತಾರ್ರಿ, ನಾಲ್ಕು ಮಾಡ್ತಾರ, ಒಂಬತ್ತು ಮಾಡ್ತಾರ ನೋಡ್ರಿ. ಹಿಟ್ಟು ಒಂದು ಸ್ವಲ್ಪ ಗಟ್ಟಿಯಾಗಿರ್ಬೇಕ್ರಿ. ಇದು ಒಂದು ಸ್ವಲ್ಪ ಅಳಕಾಗ್ಯದ್ರಿ ಹಿಟ್ಟ. ಹಿಟ್ಟು ಗಟ್ಟಿಯಾಗಿದ್ರೆ ಭಾಳ ಚಂದ ಬರ್ತಾವ್ರಿ ಸುತ್ಲಕ. ಸ್ವಲ್ಪ ಹಿಟ್ಟು ಅಳಕಾಗಿ ಸಲ್ಯಾಕ ಸ್ವಲ್ಪ ಹೆಡಿ ಇತ್ತಿರುವ ಟೈಮಿಗೆ ಒಂದು ಸ್ವಲ್ಪ ಇದಾಗ್ತದೆ ರೀ. ನೋಡ್ರಿ, ಈಗ ನೀರು ಕುದಿಲಿಕ್ಕೆ ಇಡ್ಬೇಕ್ರಿ. ಇವಾಗ ಕುದಿಯೋ ನೀರಾಗ ಹಾಕ್ಬೇಕ್ರಿ, ಕುದಿಸ್ಬೇಕ್ರಿ. ಅವು ನಾಗರ ಹೆಡಿ ಮತ್ತು ಇವು ಚಕ್ಕ ಇವ ಕಡುಬ ಎಲ್ಲಾನೇ ಕುದಿಸ್ಬೇಕ್ರಿ ಈಗ ನೀರಿನೊಳಗೆ. ಈಗ ನೋಡ್ರಿ, ಈ ರೀತಿ ರೌದಿ ಇಟ್ಟಾಡ್ರಿ. ಈಗ ಇದ್ರ ಮ್ಯಾಲ ಅಂತ್ರ ಇವ ಕಡುಬ ಇವೆಲ್ಲ ಚಕ್ಕ ರೆಡಿ ಮಾಡ್ಯಾರಲ್ರಿ, ಇದ್ರ ಮೇಲೆ ಇಡ್ತಾರ್ರಿ. ಹಿಟ್ಟ ಕುದಿಸ್ಬೇಕ್ರಿ ಇವು ಈಗ.
ಈಗ ನೋಡ್ರಿ, ನಾವ ದೇವ್ರಿಗೆ ನೈವೇದ್ಯ ಹಾಕೊಂಡ್ ಬರ್ಲಾಕ ರೆಡಿ ಆಗಿದ್ದೇವ್ರಿ. ಇವತ್ತ ಹಬ್ಬ ಅಲ್ರಿ, ನಾಗರ ಪಂಚಮಿ ಹಬ್ಬ. ನಮ್ಮ ಸಮ್ಮೂನು ರೆಡಿ ಆಗ್ಯಾನ್ರಿ. ನಿಂಗೆ ತಿಲ್ಲುಕ ಈಗ ಹೋಗತ್ರ ತುಕನ್ಕ. ಈಗ ಸದ್ದ ಹುತ್ತಿಗೆ ಹೋಗಿ ಹಾಲು ಹರ್ಕೊಂಡ್ ಬರ್ಬೇಕ್ರಿ. ಹೋಗ್ಬಿಟ್ಟ ಈಗ ಹಾಲು ಹರ್ಕೊಂಡ್ ಬರ್ತೇವ್ರಿ. ಬಾಮು, ನಮ್ಮ ಸಮೃದ್ಧಿ ಐತಾಳ್ರಿ ಇವತ್ತು ಹಾಲ. ಇಲ್ಲಿ ನೋಡ್ರಿ, ನಮ್ಮ ಸಮೃದ್ಧಿ ಹೆಂಗ್ ರೆಡಿ ಆಗೈತ. ಹಾಯ್ ಹಾಯ್ ಮಾಡಕತ್ತಾಳ ನೋಡ್ರಿ ಸಮೃದ್ಧಿ. ಹಾಯ್ ಮಾಡು ಸಮು, ನೀನು ಹಾಯ್ ಮಾಡಪ್ಪು. ನೋಡ್ರಿ, ನಮ್ಮ ಸಮು ಸಮೃದ್ಧಿ ಇಬ್ರು ಹಾಯ್ ಮಾಡಕತ್ತಾರ. ಹಾಯ್ ಅಮ್ಮು, ಹಾಯ್ ನಮ್ಮು, ಹಾಯ್ ಹಾಯ್. ಹೊಸ ಬಟ್ಟೆ ಹಾಕೊಂಡಾರ್ರಿ ಸಮು ಮತ್ತು ಸಮೃದ್ಧಿ ಇಬ್ರು ಬಿ ಮನ್ ತೊಗೊಂಬಂದಿವ. ಹೋಗಾಕತ್ತೀಗಪ್ಪು ಧರ್ಮೂನ್ ಹೋಟೆಲ್ಗೆ. ಹೋಟೆಲ್ಗೆ ಹೋಗ್ತೀನಿ ಹೋಟೆಲ್ಗೆ ಹೋಗ್ತೀನಿ ಅಂತನ್ರಿ ಬರೀ ಅವ ಅಂತ್ರಿ. ಈಗ ಅಲ್ಲಿ ರೋಡಿಗೆ ಒಂದು ದುಕಾನ್ ಆಗ್ಯದಲ್ರಿ. ದಿನಕ್ಕೆ ಒಂದು ಸರ್ತಿ ಒಂದು ರೌಂಡ್ ಹೋಗಿ ಒಂದು ಏನಾರ ಅಲ್ಲಿ ಚಿಪ್ಸ ಕುರ್ಕುರಿ ತೊಗೊಂಬಂದ್ರ ಸಮಾಧಾನ ರೀ ಅವನಿಗೆ.
ಕಲ್ಲಿಲ್ಲ ಅಲ್ಲಿ.
ಇವತ್ತು ಹೋಗಿಲ್ರಿ, ಅದ್ರ ಸ್ಲ್ಯಾಗ ಹಚ್ಚನ್ರಿ ಕಿರಿಕಿರಿ ಹೋಗ್ಬೇಕಂತೇಳಿ. ಹಾಯ್ ಅಮ್ಮ. ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಫ್ರೆಂಡ್ಸ್.
ಇಲ್ಲಿ ನೋಡ್ರಿ, ನೈವೇದ್ಯ ರೆಡಿ ಆಗ್ಯದ ನೋಡ್ರಿ. ಹಾಲ ಕುಂಕುಮ ಅದೆಲ್ಲ ತೊಗೊಂಡಿನಿ, ಎಲ್ಲ ನೈವೇದ್ಯ ರೆಡಿ ಮಾಡ್ಕೊಂಡೇನ್ರಿ.
ಊದ್ಬತ್ತಿ ಹಚ್ಚು.
ಈಗ ಇದು ನೈವೇದ್ಯ ತೊಗೊಂಡು ಹೋಗಿ ಹುತ್ತಿಗೆ ಹೋಗಿ ಹಾಲಾಕಿ ಬರ್ಬೇಕ್ರಿ. ಈಗ ಹೋಗ್ತೀನಿ ರೀ.
ತರ್ಕೊಡಿ.
ಸಮ್ಮು ಸಮೃದ್ಧಿ ನಾನು ಎಲ್ಲರೂ ಹೋಗ್ತೇವ್ರಿ.
ಓ
ಒಂದ್ಸರಿ ಹೇಳಿಲ್ಲ ಹೋಗತ್ತಿತ್ತೇಳಿ.
ಈಗ ನೋಡ್ರಿ, ನಾನು 5 ಕಲ್ಲುಗಳು ತಂದೀನಿ. ಇಲ್ಲಿವ 5 ಕಲ್ಲುಗಳ ಕುಂದ್ರಸ್ಬೇಕ್ರಿ ಈಗ ಪೂಜೆ ಮಾಡ್ಲಕ್ಕ. ನೋಡ್ರಿ, ಈ ರೀತಿ 5 ಕಲ್ಲುಗಳು ಕುಂದ್ರಸಿ ಸ್ವಲ್ಪ ನೀರ್ ಹೊಡ್ಯಾಮ್ರಿ ಇವಕ್ಕ. ನೀರ್ ಹೊಡ್ದ ಇಲ್ಲಿ ಅವ ಚಕ್ಕಗಳು ಮಾಡಿವಲ್ರಿ, ಇವು ಚಕ್ಕಗಳು ಇಡ್ಬೇಕ್ರಿ. ಈ ಕಡೆಗೊಂದು ಈ ಕಡೆಗೊಂದು ಮತ್ತ್ ಎರಡ ಇವ ನಾಗರ ಹಿಡಿ ಅಂತ ಮಾಡಿವಲ್ರಿ, ಅವನು ಇಡ್ಬೇಕು. ಇಟ್ಟು ಈಗ ಮತ್ತೊಂದ್ ಸರ್ತಿ ನೀರನ್ನ ಹಾಕೊಂಡ್ಬಿಡೋಣ. ನೀರ್ ಹಾಕಿ ನೋಡ್ರಿ, ಈ ರೀತಿ ನೀರ್ ಹಾಕಿ ಈಗ ಕುಂಕುಮ ಭಂಡಾರ ಹಚ್ಚಮ್ರಿ. ಏ ಅಪ್ಪು, ಇವು ಹಾಕ್ಬಾರ್ದು, ಇವು ಅಲ್ಲಿ ಮನೆ ಬೆಲೆ ಹಾಕ್ಬೇಕು ಮತ್ತ ಇದು ಹಾಕ್ಬೇಡ.
ನಮ್ಮ ಸಮೃದ್ಧಿ ಹಾಕ್ತಾಳ್ರಿ ಹಾಲೀಗ. ಸಮೃದ್ಧಿ ಕೈಲಿಂದ ಹಾಲು ಹಾಕಿಸ್ತೇನ್ರಿ.
ಮಮ್ಮಿ, ನಾ ಈಗ
ಈಕಿಗೆ ಇವೆಲ್ಲ ಪೂಜೆ ಮಾಡ್ಲಕ್ ಬರ್ಲಂತ ನಾನು ಮಾಡ್ಲತ್ತೀನಿ.
ಮಮ್ಮಿ, ನಾ ಹಾಕಿದ್ದೀನಿ.
ಹಾಲಂತೂ ನಮ್ಮ ಸಮೃದ್ಧಿ ಹಾಕ್ತಾಳ್ರಿ.
ಮಮ್ಮಿ, ನಾ ಹಾಕಿದ್ದೀನಿ ಹಾಲ.
ಹೆಣ್ಮಕ್ಳು ಆಗ್ಬೇಕು ಮಗ.
ನಾ ಹಾಕಿದ್ದೀನಿ.
ನೀ ಹಾಕ್ತಿ? ನೀ ಕಾಲ್ ತೆಗಿ ಪೊಲೀಸರಿ ಈಗ.
ಮಮ್ಮಿ, ನಾ ಹಾಕಿಲ್ಲ. ಹಾಕಿಲ್ಲ. ಮಮ್ಮಿ, ನಂಗ
ಈಗ ಹಂಗ್ನೂಲ್ಗಳು ನೋಡ್ರಿ, ಇವಕ್ಕೆ ಹಂಗ್ನೂಲ್ ಅಂತೇಳಿ ಕರಿತೇವ್ರಿ ನಾವು.
ಮಮ್ಮಿ, ನಂಗ ಹಾಕು ಹಾಕಲು.
ಇವ್ ಪೂಜೆ ಆದ್ಮೇಲೆ ಹಾಕೋಬೇಕಿನ. ಹಂಗ್ನೂಲ್ ಹಾಕಿನ್ರಿ ಈಗ. ಹಾಲಿಲ್ಲ ಹೇಳಮ್ ಕಡೆ ಬಿ ತಪ್ಪು.
ನಾಲ್ಕು ಕತ್ತಬಿ ಕತ್ತಬಿ.
ಈಗ ನೋಡ್ರಿ, ನೈವೇದ್ಯ ಇಡ್ಲಿಕ್ಕೆ ದೇವ್ರಿಗೆ. ಈಗ ಇವಾಳ ಹಾಕ್ಬೇಕು.
ಮಮ್ಮಿ, ಮಮ್ಮಿ.
ಸರಿ ಜರ. ಈಗ ಇಲ್ಲಿ ಎರಡು ಕಡಬ್ರಿ. ನವಣಿ ಅನ್ನ ಕಡಬ್ರಿ. ನವಣಿ ಅನ್ನ ಮಾಡ್ತೇವ್ರಿ ನಮ್ಮ ಕಡೆಗೆ. ಸಮೃದ್ಧಿ ಹಾಲಾಕ್ ಬಾಮು.
ಮಮ್ಮಿ, ಹಾಕಿದ್ದೀನಿ.
ಬೇಡ, ತಂಗಿ ಹಾಕ್ಬೇಕು. ಹೆಣ್ಮಕ್ಳು ಮಾಡ್ತಾರೆ ಇದು ಪೂಜೆ. ನಿಂದ್ರು, ದುಕಾನ್ ಹೋತಿಲ್ ನೀ ಈಗ ಮಾಮನ್ ಕೂಡ. ಸರಿ, ದೂರ ಸರಿಯಪ್ಪ ಆತಾತ ದೂರ ನಿಂತ ಆಕಿ ಬರಂಗ್ ತೋ ಪೂರ. ಸರಿ ಅಮ್ಮ, ಹಾಲಾಕಮ್ಮು. ಹಿಡ್ಕೊ, ಕೈಯಾಗ ಹಿಡ್ಕೊ. ಬಟ್ಲ ಬಟ್ಲ ಹಿಡಿ ಕೈಯಾಗ.
ಮಮ್ಮಿ, ಹಾಕಲತ್ತಲ್ಲ.
ಮತ್ತ ಹಡಿ ಹಡಿ ನಡಿ ನಡಿ. ಇಲ್ಲಿ ನೋಡ್ರಿ ನಮ್ಮ ಸಮೃದ್ಧಿ ಹಾಲಾಕ. ಈ ಕಡೆ ನೋಡ್ಗ, ಮಾಮನ ಕಡೆ ನೋಡ್ಗ ಅಮ್ಮು. ಮಾಮನ ಕಡೆ ಹಡಿಯ, ಮಾಮನ ಕಡೆ ನೋಡ ಅಮ್ಮು. ಶ ಆ ಕಡೆ ಹೋಗ್ಬೋದು. ಹಾಲಾಕ್ದಿ ಹಡಿ.
ಇಲ್ಲಿ.
ಆ ಕಡೆ ತಗೋ, ಅದಕ್ಕೆ ಪೂಜೆ ಮಾಡ್ಬೇಕ್ಲೇನ.
ಹಾಕು.
ಹಾಲು ಹಾಕಿದಿಯಮ್ಮು? ಮಾಡು ಸಮೃದ್ಧಿ. ಅವ್ವ.
ನನ್ನ ಸಮಾನ.
ಮಾಡಿರಿ ಸಮೃದ್ಧಿ. ಅಲ್ಲಿಂದ್ರಮ್ಮ, ಅಲ್ಲಿಂದ್ರ.
ಸಮೂ ಈ ಕಡೆ ನಿಂದ್ರು, ಇಲ್ಲಿದ್ರು ಚ. ಇಲ್ಲಿ ಇದು ಗಂಗಾಡ್ಕೊಂಡು ಏ ಇದು ಆ ಕಡೆ ದೂರ ನಿಂತವ್ರಿ ನಮ್ದು ಅಂತ. ಏ ಆಚಕ್ ನಿಂದ್ರಿ ಸಮು, ಆಚಕ್. ಸಮೃದ್ಧಿ ಕಾಲೊಟ್ಟಿಗೆ ಮಾಮನ್ ಕಡೆ. ಈಗ ನೋಡ್ರಿ ಪೂಜೆ ಎಲ್ಲ ಮುಗೀತ್ ನೋಡ್ರಿ. ಹುತ್ತಿಗೆ ಹಾಲು ಹಾಕೋದಂತೂ ಐತ್ರಿ, ಪೂಜೆ ಇಲ್ಲ ಆಯ್ತು. ಇನ್ನ ಹೊಸ್ತಲ್ ಪೂಜೆ ಅದ ರೀ. ನಮ್ ಸಮೃದ್ಧಿ ಮಾಡ್ತಾಳ್ರಿ ಹೊಸ್ತಲ್ ಪೂಜೆ. ಈಗ ಹೊಸ್ತಲ್ ಪೂಜೆಗೆ ಕರ್ಕಿ ಒಯ್ಬೇಕ್ರಿ, ಮತ್ತ ಇನ್ನ ಐದ್ ಕಲ್ಗಳು ಒಯ್ಬೇಕು. ಅಪ್ಪು ಈ ಕಡೆ ತಗೋನಿ, ನಾ ಈ ಕರ್ಕಿ ತಗೋತೀನಿ. ಇದ ಕರ್ಕಿ ಒಯ್ಬೇಕ್ರಿ ಮನಿಗೆ. ಓಮು
ಮಮ್ಮ,
ಇದು ಚರಿಯಾಗ ಏನಾಯ್ತು ನೀರು ವಾಪಸ್ ತಗೊಂಡೋಗ್ಬೇಕ್ರಿ. ಇದು ಕರ್ಕಿ ತಗೋಬೇಕು. ಕರ್ಕಿ ತಗೊಂಡಿನಿ. ಒಂದ್ ಐದ್ ಕಲ್ಗಳು ನೋಡ್ತೀನಿ. ಬಾ ಸಮೃದ್ಧಿ, ಪೂಜೆ ಮಾಡ ಬಾಬು. ಈಗ ನೋಡ್ರಿ ಇಲ್ಲಿ ಹೊಸ್ತಲ್ ಪೂಜೆ ಮಾಡ್ತೇವ್ರಿ. ಬಾಬು ಪೂಜೆ ಮಾಡ್ಬಾಬು. ಇಲ್ಲಿಟ್ಟು ಇಲ್ಲಿ ಹಾಲಾಕ್ಬೇಕು, ಪೂಜೆ ಮಾಡ್ಬೇಕು. ಗೋಡ್ಸಿ ಏನ್ ಮಾಡ್ತೀವಿ ಕಲ್ಬುರ್ಗಿ.
ಹೋತಂತ
ಸರಿ ಸರಿ.
ಬಾಗಿಲ್ ಪೂಜೆ ಮಾಡ್ಲತ್ತೀವಿ.
ಮಾಮ ಇಲ್ಲ ಕರಿ.
ಮಾಮ, ಮಮ್ಮಿ ಬಾತ್.
ಮಮ್ಮಿ ಅಜ್ಜಿ ಇಲ್ಲಿ ಬಾ.
ಅಜ್ಜಿ ಬಾತ್.
ಇದು ಹಿಂಗಿಟ್ಟು
ಏನ್ ಬೇಕೇನ್ ಮತ್ತ? ಲಾಭನ
ಈಗ ಕುಂಕುಮ ಹಚ್ಬೇಕಮ್ಮು. ಆಯ್ತು, ಮುಂದಿನ ಪೂರ ನೀನೇ ಮಾಡೋದವ.
ಮಮ್ಮಿ, ನಾ ಬರ್ತೀನಿ ಮುಂದಿನಿಗೆ.
ನೀ ಮಾಡ್ತೀನಿ.
ಹೆಣ್ಮಕ್ಳು ಮಾಡ್ಬೇಕ್ರಿ.
ನಾಳೆ ನಾನು ಬರ್ತೀನಿ ಮುಂದಿನಿಗೆ.
ಇಲ್ಲಿ ಬಾ ಅಂತ ಕಲ್ಬರ್ಗಿ.
ಚಂದಪ್ಪ ಕೊಟ್ರ.
ಮಮ್ಮಿ, ಹಂಗ ಬೆಳಗುವಲ್ಲಿ.
ಸರಿ.
ನೀ.
ಇದು ಕರ್ಕಿ ಇಲ್ಲಿ ಇಡ್ಬೇಕು. ಈಗ ಇವ ಚೆಕ್ಗಳು
ಮಮ್ಮಿ.
ಒಂದು ಚೆಕ್ಕ ನಮ್ಮ ಮಕ್ಕಳು ಕೈ ಆಟಾಡ್ತಾರ, ಏನೋ ಮಾಡೇ ಬಿಡ್ತಾರೆ. ನಿಂದ್ರಮ್ಮ.
ಹಾಗೆ ಮಮ್ಮಿ ನಾನು ಕಿತ್ತೀನಿ ಬೋಲು.
ಯಾರು ಉದಿ ಕಡೆ ಹೋಗಿ ಎರಡು ಎರಡು ಉದಿ ಕಡೆ ಹೋಗಿ ಕಳ್ಸ್ರ ಎರಡು ಉದಿ ಕಡೆ. ಹೌದು. ಈಗ ನೋಡ್ರಿ, ಇಲ್ಲಿ ಬಿ ನೈವೇದ್ಯ ಹಿಡಿಬೇಕು. ಹೋಗು. ಇಲ್ಲಿ ಹಸ್ತಲಿ ನೈವೇದ್ಯ ಹಿಡಿದೆ. ನಿಂದ್ರಮ್ಮು. ಓ ನೈವೇದ್ಯ ಹಾಕಮ್ಮ, ಹ್ಞೂ, ನೈವೇದ್ಯ ಹಾಕಮ್ಮ. ನಿಂದ್ರು ನಿಂದ್ರು. ಓ ಹ್ಮ್ ಹಾಲು ಹಾಕು, ಹಾಲು ಹಾಕು. ನಿಂದ್ರ ಹಂಗೆ ಹಾಕು. ಹಂಗೆ ಹಬ್ಬದ ಇದು ನಿಂದ್ರ. ಇಲ್ಲಿ ನೋಡ್ರಿ, ನಮ್ ಸಮೃದ್ಧಿ ಹಾಲು ಹಾಕ್ಲತ್ತಾಳ.
ಮಮ್ಮಿ ನಾಕಿ.
ಈಗ ಮತ್ತ ಹಾಕು ಮುಚ್ಚ. ಸರಿ ಅಮ್ಮ, ಹಿಂಗ್ ದೋಸೆ ನೀ.
ಹಾಕಿದ್ದೀನಿ ಮಮ್ಮಿ. ಈಗ
ನೀ ಕುಕಾಸ್ಲೀಮು.
ಅಲ್ಲಿ ಕಾಚ ಸರ್ ಬಂದಿತ್ತು.
ಹ್ಮ್ ಹ್ಮ್ ಕುಕ ಹಚ್ಕೊಂಡಿ, ಬಂಡಾರ ಹಚ್ಕೊಂಡಿ. ಈ ವರ್ಷ ಕೊಬ್ಬರಿ ಕುಬ್ಸ ಇಟ್ಕೊಲಕ್ ಬಂದ ಇದು ಮೂರ್ತಿ. ಇವು ಕುಬ್ಸ ಇಟ್ಕೋಬೇಕ್ ನೀ ಇಲ್ಲಿ ತೊಡಿ ಮ್ಯಾಗ ಹಿಡ್ಕೊ ಹಿಂಗ. ನೋಡ್ರಿ, ಹುತ್ತಿಗೆ ಹಾಲರ್ ಬಂದಾಳ ನಮ್ ಸಮೃದ್ಧಿ, ಕೊಬ್ಬರಿ ಕುಬ್ಸ ಇಟ್ಕೊಲತ್ತಾಳ. ನಿಂದ್ರ ಅಮ್ಮು, ಹಿಂಗ್ ಹಿಡಿ ಹಿಂಗ. ಹಾ, ಹಿಡ್ಕೊ ಅಲ್ಲೇ. ಹಾ, ಹಿಡಿ ಹಿಂಗ್ ಕುಡಿಯೋದಾಗ. ಮೂತಿ ಮ್ಯಾಕ್ ಮಾಡು, ಮಾಮ ಕಡೆಗೆ ನೋಡು.
ಗಾ.
ಮಾಮ ಕಡೆ, ಮಾಮ ಕಡೆ. ಮಾಮ ಕಡೆಗೆ ನೋಡಮ್ಮ ಕಾಲಿ.
ಸಮೃದ್ಧಿ.
ಕಾಲಿ ಮಾಮ ಕಡೆ, ಮಾಮಾಗೆ, ಮಾಮಾಗ ನೋಡು.
ಏ ಸಮೃದ್ಧಿ.
ಹಾಯ್ ಮಾಡಿ ಎಲ್ಲಾರ್ಗಿ.
ಹಾಯ್.
ಹಾಯ್ ಸಮೃದ್ಧಿ. ಜರಾ ದೂರ ತಗೋ, ಚಂದ ಕಂಡಂಗ ಅಕ್ಕಿ. ಈ ಕಡೆ. ಸಮೃದ್ಧಿ, ಈ ಕಡೆ ನೋಡು. ಇಲ್ಲಿ ನೋಡ್ರಿ, ಖಬ್ರಿ ಕುಬ್ಸ ಇಟ್ಕೊಂಡು ಎಷ್ಟ್ ಚಂದ ಕೂತಾಳ ನನ್ ಮಗಳು ಬಂಗಾರಿ. ಹಾಯ್. ಕೊಬ್ಬರಿ ಕುಬ್ಸ ಇಟ್ಕೊಂಡಾಳ್ರಿ. ಹೊಸ್ತಲ್ ಪೂಜೆ ಮಾಡಿದ್ರ ಹೆಣ್ಮಕ್ಳಿಗೆ ಹಿಂಗ ಕೊಬ್ಬರಿ ಕುಬ್ಸ ಇಡ್ತಾರ್ರಿ. ನನ್ ಮಗಳಿಗೆ ಹೊಸ್ತಲ್ ಪೂಜೆ ಮಾಡಿ ಕೊಬ್ಬರಿ ಕುಬ್ಸ ಇಟ್ಕೊಂಡಾಳ ನೋಡ್ರಿ ಹುಡ್ಯದಾಗ. ಸಮೃದ್ಧಿ ಬಂಗಾರ, ಬಾ, ದೇವ್ರ ಮಾಡುವಮ್ಮ ಈಗ. ದೇವ್ರ ಮಾಡ್ತಿ ಈಗ. ಈಗ ನೋಡ್ರಿ, ಪೂಜೆ ಎಲ್ಲ ಮುಗೀತ್ರಿ. ಪೂಜೆ ಎಲ್ಲ ಮಾಡೋದಾಗ್ಯದ. ಅವ್ವ ಅಂತ್ರ ಹೋಳ್ಗೆ ಮಾಡಕತ್ತಾಳ್ರಿ. ನಾವು ನೈವೇದ್ಯ ಹಾಕೊಂಡ್ ಬರತಕ ಅವ್ವ ಹೋಳ್ಗೆ ಮಾಡ್ಯಾಳ್ರಿ. ಈಗ ಊಟ ಮಾಡ್ಬೇಕ್ರಿ. ಪಾಪಡಿ ಅದ ನಾ ಏನು ಕರೀಲಿಲ್ಲ. ಪಾಪಡಿ ಹೋಗಿ ಪಾಪಡಿ ಕರೀಲಿ ಈಗ ಕರಿತೀನಪ್ಪ. ಪಾಪಡ್ ಕರಿಬೇಕಂತ್ರಿ. ಈಗ ಒಂದ್ ಸ್ವಲ್ಪ ಪಾಪಡ್ ಕರಿತೀನಿ. ನಮ್ಮ ಸಮೃದ್ಧಿ ನೋಡ್ರಿ, ಎಷ್ಟು ಗ್ರ್ಯಾಂಡ್ ಆಗಿ ಹೊಂಟಾಳ ನೋಡ್ರಿ ನಮ್ಮ ಸಮೃದ್ಧಿ. ಸಮೃದ್ಧಿ, ಸಮೃದ್ಧಿ ಡ್ರೆಸ್ ನೋಡ್ರಿ ಹೆಂಗ್ ಕಾಣಿಸುತ್ತ ಆಕಿ. ಇಲ್ಲಿ ನೋಡ್ರಿ, ಅವ್ವ ಹೋಳ್ಗಿ ಮಾಡಕತ್ತಾಳ್ರಿ. ಬಿಸಿ ಬಿಸಿ ಹೋಳ್ಗಿ ಮಸ್ತ್ ನಗಿರಿ.
ಎಷ್ಟು ಚಂದ ಬಂದವ ನೋಡ್ರಿ ಹೋಳ್ಗಿ ಅಂತ್ರ. ಈಗ ನಮ್ಮ ಅವ್ವ ಮಾಡೋದ್ ಹೋಳ್ಗಿ ತೋರಿಸ್ತೀನಿ ನೋಡ್ರಿ.
ನಾವು ಬರ್ಲಿ ಎಲ್ಲ ಜ್ಞಾಪಕ ಆಗ್ಯಾವ.
ನೆನಪೋಗ್ಯದ? ಯಾಕೆ ನೆನಪು
ಜ್ಞಾಪಕ.
ನೋಡ್ರಿ. ಅವ್ರ ಅಪ್ಪ ಕಲ್ಸಿಲ್ಲ, ಅವ್ರ ಅಪ್ಪ ಕಲಿಸ್ತಾ, ಅವ್ರ ಅವ್ವ ಕಲಿಸ್ತಾ.
ಹ್ಞೂ. ನಮ್ಮ ಅಪ್ಪ ಕೆಲಸ, ನಮ್ಮ ಕೆಲಸ.
<laughs> ನೋಡ್
ಅದೇ ನೀ ಅಕ್ಕಿ ಕತ್ತಾಗ ಅದೇ ಅದೇ ನೀ ಅಕ್ಕಿ ಕತ್ತಾಗ ನಾನು ಕಿಲ್ಲ ತಿನ್ನಿಲ್ಲ ಪೀಡ ಅಂತ.
ನೋಡ್ರಿ, ಹಿಂಗ್ ತುಂಬ್ತೇವ್ರಿ ನಮ್ ಕಡೆ ಹೂರಣ. ನಮ್ಮವ್ವ ನೋಡ್ರಿ ಹೆಂಗ್ ಮಾಡತ್ತಾ ಹೋಳ್ಗಿ. ಹೋಪು. ಹಾ, ಬೇಡ ನಿನ್ ಕೈಲಿ ತಿಂದಾಳ್ರಿ ಅಕ್ಕಿ ಕಟ್ಟಾಗ. ನೋಡ್ರಿ ತುಂಬದೈತ್ರಿ ಇದ ಹೋಳ್ಗಿ ಹಂಚ್ಕೊಂಡ ಎತ್ತಿ ಹಾಕ್ಲಿಕತ್ತಾರ. ನಮ್ಮವ್ವ ಮಾಡಿ ಹೋಳ್ಗಿ ಮೆತ್ತಗ್ ಭಾಳ ಚಂದ ಆತಾವ್ರಿ.
ಅಂತ.
ನೋಡ್ರಿ ಹೋಳ್ಗಿ ಮಸ್ತ್ನಾಗ ಬತ್ ನೋಡ್ರಿ. ಊಟ ಮಾಡಕತ್ತಾರ್ರಿ ಹಿಂಗೆ ನಮ್ಮ ಸಮ್ಮು ಸಮೃದ್ಧಿ ಎಲ್ಲಾರು.
ಅಲ್ಲಿ.
<laughs> ಎಲ್ಲಿ ಮಾಡ್ತೆ ಯವ್ವ ಬಂಗಾರಿ ಮಾಡಾಕತ್ತಿ ತಡಿ ನೀ ಇನ್ನೊಂದ್ ಸ್ವಲ್ಪ.
ಸರಿಯಾ? ಇವಾಗ ಅಲ್ಲಿ ಅದ ನಡೀತ ಬಾ ತಗೊಳವ.
ಸಮೃದ್ಧಿ ಹಂಗ್ ಮಾಡ್ತೆ ಹೋಳ್ಗಿ? ಹೋಳ್ಗಿ ಮಾಡ್ತಾಳತ್ ನೋಡ್ರಿ ನಮ್ ಸಮೃದ್ಧಿ.
ಬಲ್ಲಿ ಬರಬಲ್ಲಿ.
ಬೆಲ್ಲಣಿಗೆ ಚಲೋ ಇಲ್ಲಲ್ಲ, ಮಾನ್ನಿ ತಗೊಂಬಂದಿನ್ರಿ, ಚಲೋ ಇಲ್ಲಂತ್ರಿ ಬೆಲ್ಲಣಿಗೆ,
ಹ್ಞೂ. ಒತ್ತಟಿ ತೆಗ ಮ್ಯಾಗ.
ಸೌನ್ ಆಗಿಲ್ಲ ಅಂತೀನಿ.
ಹ್ಞೂ.
ಇದು ಊರ್ ಬಿ ಅದ ಇದು ಸುಮ್ಮ ಅವತ್ತ ಐತಾರಿತ್ತಲ್ಲ ಇದ್ದಿಲ್ಲ ಅವು ಬೆಲ್ಲಣಿಗಿದವ್ರು.
ಹ್ಞೂ. ಹ್ಞೂ.
ಒಬ್ಬಾಕಿ ಬೆಲಕಿ ಇದು ತೊಗೊಂಬಂದೆ ನಾ ಇಂತು.
ಹ್ಞೂ. ಏರ ಇಳೋದು. 15
ನೋಡ್ರಿ ಹೋಳ್ಗಿ ರೆಡಿ ಐತ್ ನೋಡ್ರಿ. ಕಣಕಾದ್ ನೋಡ್ರಿ ಎಷ್ಟು ಸಮ್ನ ಕರೆಕ್ಟಾಗಿ ಬಂದದ. ಹಂಚಿಗೆ ಒಂದ್ ಸ್ವಲ್ಪ ಎಣ್ಣೆ ಹೊಡೆದು ಬಿಡ್ರಿ.
ಚಪಾತಿ. ಹಾಂ.
ಈಗ
ಚಪಾತಿ ಇಲ್ಲ.
ಚಪಾತಿ ಸಂಜೆ ಊಟಕ್ಕೆ, ಈಗ ಹೋಳ್ಗಿ ಊಟನೇ ನೋಡ್ರಿ. ಹಂಚಿನ ಮ್ಯಾಗ ಹೋಳ್ಗಿ ಹಾಕ್ದೋಡ್ರಿ ನಮ್ಮ ಮಮ್ಮಿ. ನಮ್ಮ ಸಮೃದ್ಧಿ ಉಳ್ಳು ಕುಡ್ಲಿಕತ್ತಾಳ್ರಿ ಎಲ್ಲಾರ್ಗಿ.
ಹ್ಞೂ. ಅಚ್ಚಿ ಉಣು ಬರಿ ಮಾಮಗಳು. ಮಾಮಗಳು ಅಚ್ಚಿ ಉಣು.
ಮಾಮನ್ ಕೂಡ ಹೋಳ್ಗಿ ಉಣುಮ.
ಹ್ಞೂ.
ಏನು ನೀ ಮಾಡ್ತಿ?
ಈಕಿ ಹೋಳಿಗೆ ಮಾಡ್ತಾಳ ತೆಗಿ.
ನೀ ಹೋಳ್ಗಿ ಮಾಡ್ತೀರಿ? ಈಗ ಹೋಳ್ಗಿ ಎತ್ತಾಕ್ಲತ್ತಾರ್ರಿ, ಕೈಲಿಂತ ಎತ್ತಾಕ್ತಾಳ್ರಿ ನಮ್ಮ ಅವ್ವ ಹೋಳ್ಗಿ. ನೋಡ್ರಿ ಎಷ್ಟ್ ಚಂದ ಬಂದ್ರಿ ಹೋಳ್ಗಿ.
ಮಮ್ಮಿ, ನಂಗೆ ಮಮ್ಮಿ, ನೀ ನಂಗೆ.
ಓ ಅಪ್ಪು,
ಈಗ ನೋಡ್ರಿ ಇಲ್ಲೇ ಊಟಕ್ಕೆ ಪ್ಲೇಟ್ ಹಾಕಿನ್ರಿ. ನೋಡ್ರಿ ನಾಗರ ಪಂಚಮಿ ಹಬ್ಬದ ವಿಶೇಷ ಅಡುಗೆ. ನಾಗರ ಪಂಚಮಿ ಹಬ್ಬದ ವಿಶೇಷ ಅಡುಗೆ ನೋಡ್ರಿ, ಹೋಳ್ಗೆ ಮಾಡಿದೇವ್ರಿ. ಇದು ಅಂತಂದ್ರೆ ಹುಣ್ಚಿಕೆ ಹುಳಿ ರೀ. ಅಂದ್ರೆ ಹುಣ್ಚಿಕೆ ಹುಳಿ ಮತ್ತು ಬೆಲ್ಲ ಕಲಸಿ ಪಾಣ ಹೊಡೆದು ಮಾಡ್ಯಾಳ್ರಿ ಅವ್ವ ಇದು. ಇದ್ರ ರೆಸಿಪಿ ಹಾಕ್ಲಕ್ಕ ಆಗಲಿಲ್ರಿ. ನೀವು ಇನ್ನೊಂದು ಸರ್ತಿ ಹಾಕ್ರಿ ಅಂತಂದ್ರೆ ಮತ್ತೆ ಯಾವಾಗಾರ ಮಾಡ್ದಾಗ ನಾನು ಅದ್ರ ರೆಸಿಪಿನ ಶೇರ್ ಮಾಡ್ಕೊತೀನಿ ರೀ. ಇಲ್ಲೇ ನೋಡ್ರಿ ಅನ್ನ ರೆಡಿ ಇದ. ಇದು ಕಟ್ಟಿನ ಸಾಂಬಾರು ರೀ ಮಸ್ತ್ನಾಗಿ. ವಾವ್, ನೋಡ್ರಿ ಎಷ್ಟು ಮಸ್ತ್ನಾಗ್ಯದ ಅಡಿಗೆ ಇವತ್ತು ನಮ್ಮ ಮನೆಯೊಳಗೆ ಸ್ಪೆಷಲ್ಲ. ಹುಂಚಿಕಾಯಿ ಹುಳಿ ಮತ್ತು ಬಿಸಿ ಬಿಸಿ ಹೋಳ್ಗೆ ಹಾಕ್ಕೊಂಡು ಉಂಡ್ರ ಊಟಕ್ಕೆ ಇನ್ನೇನು ಬೇಕಲ್ರಿ. ಯಾವ ತುಪ್ಪ ಬೇಡ, ಹಾಲು ಬೇಡ, ಏನೂ ಬೇಡ್ರಿ. ಈ ಹುಣ್ಚಿಕಾಯಿ ಹುಳಿ ಒಂದು ಹೋಳ್ಗೆ ಜೊತೆ ಇದ್ರೆ ಮಸ್ತ್ನಾಗಿರ್ತದೆ ಊಟ ಅಂತೂ. ಹಳ್ಳಿ ಕಡೆಗೆ ಹೋಳ್ಗೆ ಒಳಗೆ ಈ ರೀತಿ ಹುಣ್ಚಿಕಾಯಿ ಹುಳಿ ಮಾಡ್ತಾರೆ ರೀ. ಮತ್ತು ಕಟ್ಟಿನ ಸಾರು, ಅನ್ನ ಇದೆಲ್ಲ ಮಾಡ್ತಿರ್ತಾರೆ. ಇವತ್ತು ನಾವು ಮಾಡಿರುವಂಥ ಎಲ್ಲ ರೆಸಿಪಿಗಳು ಹೆಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳ್ರಿ ಫ್ರೆಂಡ್ಸ್. ನೋಡ್ರಿ ಸಮೃದ್ಧಿ ನೋಡ್ರಿ ಮಕ್ಕೊಂಡಾಳ ಈಗ, ಎಲ್ಲ ಪೂಜೆ ಅದೆಲ್ಲ ಮುಗಿಸಿ ಮಕ್ಕೊಂಡಾಳ ನೋಡ್ರಿ ಏಳಿಗಿದಾಗ ಮಸ್ತ್ನಾಗಿ. ಈಗ ನೋಡ್ರಿ ಫ್ರೆಂಡ್ಸ, ಟೈಮ 6:30 ಆಗ್ಯದ್ರಿ ಸಂಜೆ ಮುಂದೆ. ಸಮೃದ್ಧಿ ಅಂತ ದುಕಾನ್ಗೆ ಹೋದ್ರಿ ಅವ್ರು. ಅವ್ರ ಪಪ್ಪ ಬಂದು ಕರ್ಕೊಂಡು ಹೋದ್ರಿ ಅವ್ರಿಗೆ. ಜಗಳ ತೆಗ್ದಿರಿ ಅವರು. ಮುಂಜಾನೆ ಹಿಡ್ದಾಯ್ತ್ರಿ ಅವ್ರು ಹೋಗ್ಬೇಕು ಹೋಗ್ಬೇಕಲ್ಲತ್ತೆ, ಹೋಗಿದ್ದಿಲ್ಲ. ಈಗ ಕರ್ಕೊಂಡು ಹೋಗ್ಯಾರ್ರಿ ಅವ್ರ ಪಪ್ಪ, ಹೋದ್ರಿ ಅವ್ರನ್ನು. ನಾನು ಒಂದು ಸ್ವಲ್ಪ ಬಟ್ಟೆ ಅವರಿ ಒಂದೆರಡು ಒಗ್ಯಾವು, ಒಗೆದು ಹಾಕ್ತೀನಿ ರೀ ಈಗ ಅವ್ರು ಬರೋಷ್ಟೊತ್ತಿಗೆ. ಯಾಕಂದ್ರೆ ಸಮೃದ್ಧಿ ಬಂದಂದ್ರೆ ಒಗಿ ಗುಡ್ಸಲ್ರಿ. ಈಗ ಹೋಗಿ ಬಟ್ಟೆ ಹಾಕೊಂಬರ್ತೀನಿ ರೀ ಬೇಡ.